होमे कर्मणि पूर्णाहुति मुहूर्तमुहूर्तोऽस्ति गृह्णन्तु।
ಹರ ಹರ ಇಂದಿರಾರಮಣ ಗೋವಿಂದ, ಅಂಬಾ ಮಾತಾ ಕಿ, ಪರಮಪೂಜ್ಯ ಜಗದ್ಗುರು ಶ್ರೀ ವಿಶ್ವಪ್ರಸನ್ನ ತೀರ್ಥ ಮಹಾರಾಜ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸ್ವರ್ಗಾಪವರ್ಗಮಾರ್ಗಾಯ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣನ್ನಾಸಾದಸ್ಯ ಮನಸಾ ಸತಸಾ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ.
ಪ್ರಯತಪಾಣಿಶರಣಂ ಪ್ರಪದ್ಯೆ ಸ್ವಸ್ತಿಕಂ ಬಾಧೇಶ್ವಭಯನ್ನೋ ಅಸ್ತು. ಹರಿ ಓಂ ಸ್ವಸ್ತಿ.
ವೇದಘೋಷ ಮಾಡಿದ ಸಂದೇಶ್ ಅವರ ತಂಡದವರಿಗೆ ಶ್ರೀಗಂಧದ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಪ್ರಾರ್ಥನೆ ಕುಮಾರಿ ಮಹಾತಿ, ಗುರು ಗುಹ ನಾಗರಾಜ ಅವರ ಶಿಷ್ಯೆ, ದಯಮಾಡಿ ಬನ್ನಿ.
ನನ್ನ ತಂದೆ 77 ವರ್ಷ ಪೂರೈಸಿದರೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಒಂದು ಮನೆಯ ಕುಟುಂಬದ ಒಂದು ಕಾರ್ಯಕ್ರಮದಂತೆ ನಿನ್ನೆ ಸಂಜೆಯಿಂದ ಶಿವಮೊಗ್ಗದ ಪ್ರತಿಯೊಬ್ಬರೂ ಕೂಡ ಮನೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ರೀತಿಯಲ್ಲಿ ಕೂಡ ಆಶಿಸ್ತಾ ಇದ್ರಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಆತ್ಮೀಯವಾದಂಥ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆಯಿಂದ ವೇದ ಬ್ರಹ್ಮಶ್ರೀ ಸಂದೇಶ್ ಭಟ್ರು ನೇತೃತ್ವದಲ್ಲಿ ಶತಚಂಡಿ ಯಾಗ, ರುದ್ರಯಾಗ, ರುದ್ರಪಠಣ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ
ಸಂದೇಶ್ ಭಟ್ರು, ಶಂಕರ್ ಭಟ್ರು, ಸುಬ್ರಹ್ಮಣ್ಯ ಭಟ್ರು, ರವಿ ಭಟ್ರು ಇವರೆಲ್ಲರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಆ ಎಲ್ಲ ಗುರುಚರ, ಪತ್ರಕರ್ತರು, ಪೊಲೀಸಿನ ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ.
ಮಾತು ಇದೆಲ್ಲ ಕೇಳದಂಥ ಯಾವುದೋ ಜನ್ಮದ ಪುಣ್ಯ ನಾವು ಎಲ್ಲ ಒಟ್ಟಿಗೆ ಸೇರಿದ್ದೀವಿ. ನಾನು ಎಲ್ರಿಗೂ ಪ್ರಾರ್ಥನೆ ಮಾಡ್ತೇನೆ, ಈ ಕಡೆ ನಿಂತಿರೋರು, ಈ ಕಡೆ ನಿಂತಿರೋರು, ಆ ಕಡೆ ನಿಂತಿರೋರು ದಯವಿಟ್ಟು ಬಂದು ಕುರ್ಚಿಗಳಲ್ಲಿ ಕೂತ್ಕೋಬೇಡಿ. ನೋಡಿ, ಅಲ್ಲಿ ಕೂರ್ಸಿ, ದಯವಿಟ್ಟು ಕೂರ್ಸಿ. ಎಲ್ಲರೂ ನೋಡಿ, ಹಿಂದೆ ನಿಂತಿದ್ದೀರಾ, ಬನ್ನಿ, ಎಲ್ಲ ಪಕ್ಕಕ್ಕೆ ಬನ್ನಿ. ಈ ರೀತಿ ಮಾತಾಡೋದು ಕೇಳಂತ.
ಈಶ್ವರಪ್ಪನವರ ಈ 77ನೇ ಜನ್ಮದಿನವನ್ನು ಅವರ ಆಶಯದಂತೆಯೇ ಧಾರ್ಮಿಕವಾಗಿ ರಾಷ್ಟ್ರ ಪ್ರಜ್ಞೆಯ ಅಡಿಯಲ್ಲಿ ಮತ್ತು ಸೇವಾ ಚಟುವಟಿಕೆಗಳಲ್ಲಿ ಆಚರಿಸಬೇಕೆಂದು ನಾವೆಲ್ಲ ನಿರ್ಧಾರ ಮಾಡಿದಾಗ ಈ 2 ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ. ಅಧಿಕಾರ ಇರಲಿ ಇಲ್ಲದಿರಲಿ, ಸದಾ ಜನರೊಂದಿಗೆ ಬೆರೆಯುವ, ಅವರ ಕಷ್ಟ ಸುಖಗಳ ಭಾಗವಾದ ಈಶ್ವರಪ್ಪನವರು ಅತ್ಯಂತ ಧಾರ್ಮಿಕ ಶ್ರದ್ಧಾಳು ಕೂಡ.
ಇದೆಲ್ಲ
ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ, ಗೋ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈಗ ಪೂಜ್ಯರಿಂದ ಆಶೀರ್ವಚನ.
ಗಂಧದ ಗುಡಿಯ ಮೂಲಕ ತಾಯಿ ಭುವನೇಶ್ವರಿಯ, ತಾಯಿ ಭಾರತಾಂಬೆಯ ಸೇವೆಯನ್ನು, ಸಾಹಿತ್ಯ ಸರಸ್ವತಿಯ ಸೇವೆಯನ್ನು ಬದುಕಿನುದ್ದಕ್ಕೂ ಮಾಡಿಕೊಂಡು ಬಂದು ಈ ದಿವಸ ಆ ತಾಯಿ ಚಂಡಿಕೆಯ ಆರಾಧನೆಯನ್ನು ಯಜ್ಞದ ಮೂಲಕ ಮಾಡ್ತಾ ಬಂದರು. ತಾಯಿ ನೆಲ ಅಂತಂದ್ರೆ ಏನು? ಈ ನೆಲದ ಸಂಸ್ಕೃತಿ, ಆಚಾರ, ವಿಚಾರ, ನಡೆ, ನುಡಿ, ವೇಷಭೂಷಣ ಇವೆಲ್ಲವೂ ಕೂಡ ಸೇರಿದಾಗ ಅದೇ ತಾಯಿ ನೆಲ ಅಂತ ಆಗ್ತಾ ಇದೆ.
ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ನಡೆಯುವಂಥ ಕಾರ್ಯಕ್ರಮ ಅಂತೇಳಿ ನಾವು ಭಾವಿಸಿದ್ದೀವಿ. ಆ ಕಾರಣಕ್ಕೋಸ್ಕರನೇ ಅವರಿಗೆ ಅನೇಕ ಗುರು ಹಿರಿಯರು.